Sir almost dry ಆಗೇ ಇರುತ್ತೆ ಅವ್ರ ಬಾಡಿ.
ಹಾ.
ನಾವು ಯೂಶಲಿ ಮುಟ್ಟಿದ ತಕ್ಷಣ ಸ್ಲೈಮಿ ಆಗಿರುತ್ತೆ, ಶೈನಿಂಗ್ ಇರೋದ್ರಿಂದ ಸ್ಲೈಮಿ ಇರುತ್ತೆ ಅಥವಾ ನೀರ್ ನೀರ್ ಥರ ಇರುತ್ತೆ, ಲೋಳೆ ಥರ ಇರುತ್ತೆ ಅನ್ಕೊಂತೀವಿ.
ಹ್ಮ್ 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 ಹ್ಮ್.
ಬಟ್ ನೋ, ಬಟ್ ಅವ್ರ skin ಡ್ರೈ ಆಗೇ ಇರುತ್ತೆ, it be dry. But ಅದನ್ನ skin ಅಂತ ಕರೆಯಲ್ಲ, they are called scales. Skin usually wet ಆಗುತ್ತೆ, ನಮ್ಮದು skin ಇರೋದು, ಅದಕ್ಕೆ ನಮ್ಮ skin ಒದ್ದೆ ಆಗುತ್ತೆ.
K. ಓಕೆ. ಹ್ಮ್
ಪಕ್ಷಿಗಳಿಗೆ skin ಇರೋದು, ಅವ್ರದ್ದು ಒದ್ದೆ ಆಗುತ್ತೆ.
ಹ್ಮ್
ನಮ್ಮ ಬೇರೆ ಹಸುಗಳು ಅವ್ರಿಗೆಲ್ಲ skin ಇರೋದು, ಒದ್ದೆ ಆಗುತ್ತೆ. They also have scales.
Hmm
Scales ಅಂತಂದ್ರೆ ಟರ್ಟಲ್ಗಳಿಗೆ, ಟರ್ಟಲ್ ನೋಡಿದ್ರಲ್ಲ ನೀವು, ಟಾರ್ಟಲ್ಸ್ ಟರ್ಟಲ್ಗೆ ಅವ್ರಿಗೆ scales ಇರುತ್ತೆ.
ಹ್ಮ್ ಹ್ಮ್.
ಮತ್ತೆ ಈ ರೆಪ್ಟೈಲ್ಸ್ಗಳಿಗೆ, ಇವ್ರಿಗೆ ಇದೊಂದೊಂದು ಡಾಟು ನೀವು ನೋಡ್ತಿರೋದು, all of this every dot there is one one scale.
ಹಾ. Okay.
ಅದನ್ನೆಲ್ಲ ಒಂದೊಂದು ಪೂರ್ತಿ ಒಂದೊಂದು ಸಿಂಗಲ್ ಸ್ಕೇಲ್. ಅದು ನೀವು ಬಾಲದೆಲ್ಲ ಅಬ್ಸರ್ವ್ ಮಾಡ್ಬೋದು, you can observe here all of this.
hmm.
So that is all one single scale. So ಅವ್ರ scales usually.